ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಇವತ್ತು ಮತ್ತೆ ಇದೇ cotton waste machine ತೋರಿಸ್ತಾ ಇದ್ದೀನಿ ಅಂತ ಹೇಳಿ ನೋಡ್ತಾ ಇರ್ಬೋದು. ಇದೇನಾಗಿದೆ ಅಂತಂದ್ರೆ, ನನಗೆ ತುಂಬಾ ಮೆಸೇಜಸ್, ಕಾಲ್ಗಳು ಎಲ್ಲ ಬರ್ತೈತೆ. ಈ ಮಿಷಿನ್ ಬಗ್ಗೆ ಇನ್ನೂ ಮಾತಾಡಿ, ಇನ್ನೂ ತಿಳಿಸಿ, ಮತ್ತೆ ಇದರಿಂದ ಮೋಸ ಹೋಗಿರೋರು ನನ್ನ ಹಳೆ ವಿಡಿಯೋ ಬೇಕಾದ್ರೆ ಒಂದು ನಮ್ಮ ಹಳೆ ವಿಡಿಯೋ ಬೇಕಾದ್ರೆ ಒಂದ್ಸಲ ನೋಡ್ಕೊ ಬನ್ನಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ ಬೇಕಿದ್ರೆ. ಏನಪ್ಪಾ ಅಂದ್ರೆ, ಎಷ್ಟು ಜನ ಮೋಸ ಹೋಗಿದ್ದಾರೆ ಅಂತ ನೋಡಿರೋ 4000 ಜನದಲ್ಲಿ ಎಲ್ಲಾರು ತುಂಬಾ ಜನ ಮೆಸೇಜ್ ಮಾಡ್ತಾ ಇರೋದು, ಏನು ಮಾಡೋದು ಈ ಮಿಷಿನ್ ನಾವು ಅಂತ ಹೇಳ್ತಾ ಇರೋದು ತಗೊಂಡಿರೋರು. ಇದನ್ನ ಏನು ಮಾಡಕ್ಕಾಗಲ್ಲ, ದಯವಿಟ್ಟು ಗುಜರಿಗೆ ಹಾಕ್ಬೇಕು ಅಷ್ಟೇ. ಈ ಮಿಷಿನ್ ಅಲ್ಲಿ ಏನು ಇಲ್ಲ, ನೀವು ಹೊರಗಡೆ ಕೊಡ್ತೀನಿ ಅಂತ ಇದ್ರೂನು ಈ ಮಿಷಿನ್ ಅಲ್ಲಿ ಏನು ಇಲ್ಲ, ನೀವು ಹೊರಗಡೆ ಸೇಲ್ ಮಾಡ್ತೀನಿ ಅನ್ಕೊಂಡು. ಇದೊಂದು ಯಾವ್ದೋ ಒಂದ್ ಡ್ರಮ್ ಕೊಟ್ಟಿದ್ದಾರೆ, ನಾಲ್ಕು ವೀಲ್ ಕೊಟ್ಟಿದ್ದಾರೆ, ಕೆಳಗಡೆ ಒಂದು ಎಲೆಕ್ಟ್ರಿಕ್ ಮೋಟರ್ ಇದೆ. ನೋಡ್ತಾ ಇರೋದು, ಇದೊಂದು ಎಲೆಕ್ಟ್ರಿಕ್ ಮೋಟರ್ ಒಂದು ಕೆಲಸ ಬರುತ್ತೆ, ಬಾಕಿದೆಲ್ಲ ಗುಜ್ರಿ ಬಿಸಾಕೋದ್ರೆ ಇನ್ನೇನು ಇಲ್ಲ ಇದ್ರಲ್ಲಿ. ಮತ್ತೆ ಇನ್ನೂ ಏನಪ್ಪಾ ಅಂದ್ರೆ, ತುಮಕೂರಲ್ಲಿ ಒಬ್ರು, ಆ ಇಂಡಸ್ಟ್ರೀಸ್ ಅಂತ ಒಬ್ರು, ಅಂದ್ರೆ ಕಂಪ್ನಿ ಹೆಸರು ಹೇಳಲ್ಲ, ಇಂಡಸ್ಟ್ರೀಸ್ ಅಂತ ಲಾಸ್ಟ್ ಅಲ್ಲಿ ಬರುತ್ತೆ, ಈ ಇಂಜಿನಿಯರಿಂಗ್ ಅಂತ ಒಬ್ರು ಇದು ತಗೊಂಡಿರೋರು. ಏನಪ್ಪಾ ಮಾಡಿರೋದು ಅಂತಂದ್ರೆ, ನಂಗೆ ಆಲ್ರೆಡಿ ತುಂಬಾ ಹಿಂದೆ ವಿಡಿಯೋದಲ್ಲೂ ಹೇಳಿದ್ದೀನಿ ನಿಮ್ಗೆ. ಇದು ಕೊಟ್ಟಿರೋ ಮಿಷಿನ್ ಬಂದು ಮಿಷಿನ್ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಸೇಲ್ ಎಲ್ಲ ಮಾಡಿದ್ದಾರೆ, ಸರ್ವಿಸ್ ಕೊಟ್ಟಿಲ್ಲ, ಏನಿಲ್ಲ. ಇದು ಬೇಕಾದ್ರೆ ಕಿತ್ತೋಗಿರೋ ಇದೆಲ್ಲ ಕಿತ್ತೋಗಿ ಕಟ್ಟಾಗಿರುತ್ತೆ, ಅದೆಲ್ಲ ಬಂದು ರೆಡಿ ಮಾಡ್ಕೊಡಿ ಅಂತಂದ್ರು ಇದು ಕಳ್ಸಿರಲ್ಲ. ಮತ್ತೆ ವೇಸ್ಟ್ ರಾ ಮೆಟೀರಿಯಲ್ ಕೊಡ್ತೀನಿ ಅಂತಂದ್ರೆ ಬೈಬೇಕು ಅಂತ ಹೇಳಿ ಅಗ್ರಿಮೆಂಟ್ ಅಂತ ಕೊಟ್ಟಿರ್ತಾರೆ. ಆ ಅಗ್ರಿಮೆಂಟ್ ಅಲ್ಲಿ ಲಾಸ್ಟ್ ಟೈಮ್ ಏನ್ ಹೇಳ್ತಾರೆ ಇವರು, ನಮ್ಗೆ ಅಗ್ರಿಮೆಂಟ್ ಅಲ್ಲೇನೆ ಪ್ರಿಂಟ್ ಆಗಿರೋದು, ಅದನ್ನೇ ಇವ್ರು ಮಿಷಿನ್ ಕೊಡುವಾಗ ನಮ್ಗೆ ಹೇಳಲ್ಲ. ಏನಂತ ಅಂತಂದ್ರೆ, 2 ಮಂತ್ ನೀವೇನಾರ ನಮ್ಗೆ ವೇಸ್ಟ್ ಕೊಡ್ತಾ ಇದ್ರೆ ಅಗ್ರಿಮೆಂಟ್ ಆಟೋಮೆಟಿಕ್ ಕ್ಯಾನ್ಸಲ್ ಆಗುತ್ತೆ. ಈ ವಿಷಯನ ನಮ್ಗೆ ಮಿಷಿನ್ ತಗೊಳ್ಳುವಾಗ ಅವ್ರು ಹೇಳೋದೇ ಇಲ್ಲ, ಆ ಅಗ್ರಿಮೆಂಟ್ ತೋರ್ಸಲ್ಲ ಇವರು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ರಾ ಮೆಟೀರಿಯಲ್ ನಾವು ಕೊಡ್ತೀವಿ ಅಂತ ಹೇಳ್ತಿರ್ತಾರೆ. ಒಂದ್ 2 ತಿಂಗಳಾದ್ಮೇಲೆ ರಾ ಮೆಟೀರಿಯಲ್ ಕೊಟ್ಟಿಲ್ಲ ಅಂತ ನಾವು ಸ್ವಲ್ಪ ಜೋರ್ ವಾಯ್ಸ್ ಮಾಡಿ ಕೇಳಿದ್ರೆ, ಅವರು ನಾವೇನ್ ಕೊಡ್ತೀವಿ ಅಂತ ನಿಮ್ಗೆ ಒಂದು ರಾ ಮೆಟೀರಿಯಲ್ ಅಗ್ರಿಮೆಂಟ್ ಅಲ್ಲಿ ಹಾಕೊಟ್ಟಿದ್ದೇವ ಅಂತಲೇ ಕೇಳಿದ್ದಾರೆ ಇದನ್ನ. ಈ ತರ ಎಲ್ಲ ಮೋಸ ಮಾಡ್ತಾ ಇರ್ತಾರೆ. ದಯವಿಟ್ಟು ನೋಡ್ಕೊಂಡು ಈ ಬೈಬ್ಯಾಕ್ ಎಲ್ಲ ಬಿಟ್ಟು ಯಾವ್ದಾರ ಸ್ವಂತ ಉದ್ಯೋಗ ಅಂದ್ರೆ ನಿಮ್ದು ಓನ್ ಆಗಿ ಮಾಡುವಂತದ್ದು ಏನಾರು ಇದ್ರೆ ನೋಡ್ಕೊಂಡ್ ಮಾಡಿ ದಯವಿಟ್ಟು. ನೋಡ್ತಾ ಇರ್ಬೋದು, ನಿಮ್ಗೆ ಆ ವೇಸ್ಟ್ ಒಂದು ತೋರಿಸ್ತೀನಿ ಒಂದ್ ನಿಮಿಷ. ನೋಡ್ತಾ ಇರ್ಬೋದು, ಇಂಥ ವೇಸ್ಟ್ ಕಳಿಸ್ತಾರೆ. ಇದ್ರಲ್ಲಿ ಹೆಂಗ್ರಿ ಮಾಡಕ್ಕಾಗುತ್ತೆ? ಅವ್ರು ಇಟ್ಕೊಂಡಿರ್ತಾರೆ, ನೀ ಚೆನ್ನಾಗಿರೋ ನಾಲ್ಕು ವೇಸ್ಟ್ ಇಟ್ಕೊಂಡು ಬಂದಾಗ ತೋರ್ಸ್ಬಿಟ್ಟು ಹಿಂಗ್ ಮಾಡ್ಬಿಟ್ಟು ಹಿಂಗ್ ಕಳಿಸ್ಬಿಡ್ತಾರೆ, ಈ ತರ ಮಾಡೋದು ಅಂತ ಹೇಳಿ. ಈ ತರ ವೇಸ್ಟ್ಗಳು ಕೊಟ್ರೆ ಅವರು ಚೆನ್ನಾಗಿರೋದೈತೆ, ಒಂದ್ ಬ್ಯಾಗಲ್ಲಿ ಒಂದ್ 10 ವೇಸ್ಟ್ ಜನ ಚೆನ್ನಾಗಿರುತ್ತೆ, ಅದ್ ಎತ್ಕೊಂಡು ತೋರಿಸ್ತಾರೆ. ಅದೆಲ್ಲ ಮಾಡ್ಬಿಟ್ಟು ಅಂಗಡಿಗೆ ತಗೊಂಡೋಗಿ ಕೊಡೋದು. ನಾವು ಅಂಗಡಿಗೆ ತಗೊಂಡೋಗಿ ಕೊಟ್ರು ಅವ್ರು ತಗೊಳ್ಳಲ್ಲ ಅವರು. ಅಂದ್ರೆ ಮಿಷಿನ್ ಅಲ್ಲಿ ಆಗಿರುವಂತದ್ದು ಯಾವ್ದು ತಗೊಳ್ಳಲ್ಲ. ಎಕ್ಸಾಂಪಲ್ ಇದು ನೋಡ್ತಾ ಇರೋದು, ಇದು ಬಂದು ಹ್ಯಾಂಡ್ ಮೇಡ್, ಎಷ್ಟೇ ಹೋದ್ರದು ಒಂದ್ ಪಾಯಿಂಟ್ ಡಸ್ಟ್ ಬೀಳಲ್ಲ. ನೋಡ್ತಾ ಇರೋದು, ಇದು ಹ್ಯಾಂಡ್ ಮೇಡ್.
ಈ ವೇಸ್ಟ್. ಮತ್ತೆ ಇದು ಇಂಜಿನ್ ಒಳಗಡೆ ಏನೇ ಹಾಕಿ ಹಿಂಗ್ ಒರ್ಸಿದ್ರು, ಏನೇ ಆದ್ರೂನು ಒಂದ್ ಸಣ್ಣ ಪಾರ್ಟಿಕಲ್ ಒಳಗಡೆ ಬೀಳಲ್ಲ. ಸೊ ಹಂಗಾಗಿ ಈ ತರ ಹ್ಯಾಂಡ್ ಮೇಡ್ ಅನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಇವ್ರು ಕೊಡೋ ಮಿಷಿನ್ ಅಲ್ಲಿ ಬರುವಂತ ವೇಸ್ಟ್ ಹೆಂಗಿರುತ್ತೆ ಗೊತ್ತಾ? ಇಲ್ಲಿ ನೋಡ್ತಾ ಇರೋದು ಈ ತರ ಇರುತ್ತೆ. ಈ ತರ ಪೀಸ್ ಪೀಸು, ಇದೆಲ್ಲ ಬಟ್ಟೆ ಪೀಸ್ ಪೀಸು. ಯಾವಂದ್ರಿ ತಗೊಳ್ತಾನೆ ಇದನ್ನ? ಉದುರಿದ್ರೆ 108 ಪೀಸ್ ಆಗುತ್ತೆ, ಯಾರು ತಗೊಳ್ತಾರೆ? ಈ ವೇಸ್ಟ್ಗೂ ಈ ವೇಸ್ಟ್ಗೂ ಕಂಪ್ಯಾರಿಸನ್ ಇದೆಯಾ? ನೀವೇ ನೋಡಿ. ಅವ್ರು ಬೈ ಬ್ಯಾಕ್ ತಗೊಳ್ತೀನಿ ಅಂತ ಹೇಳ್ತಾರೆ. ನಾಲ್ಕು ಅವರು ಗಂಟೆಗೆ 3ರಿಂದ 4 ಕೆಜಿ ಕುಂತ್ಕೊಂಡು ನೀವು ಮೆಷಿನ್ ಎನ್ಕ್ವೈರಿಗೆ ಹೋಗ್ತೀರಲ್ವಾ, ಕುತ್ಕೊಂಡು ನೀವೇ ಮಾಡಿಸ್ಬಿಡಿ ಅವ್ರ ಕೈಲಿ 4 ಕೆಜಿನ. 4 ಕೆಜಿ ಮಾಡ್ಬಿಟ್ರೆ ಅವರು, ನೀವು ಅಲ್ಲೇ ಮಿಷಿನ್ ತಗೊಂಡ್ ಬಂದ್ಬಿಡ್ಬೇಕಾರೆ. ಅದೇನು ಜವಾಬ್ದಾರಿ ಇರುತ್ತೋ ನಾವು ವಹಿಸ್ಕೊಬಿಡ್ತೀನಿ ಬೇಕಾದ್ರೆ ನಿಮ್ಗೆ. ಈ ತರ ಬಟ್ಟೆ ಕೊಡ್ತಾರೆ, ಇದು ಯೂಸೇ ಆಗಲ್ಲ ಆಕ್ಚುಲಿ, ಇದು ವೇಸ್ಟ್ ಬಟ್ಟೆನೇ ಇದು. ಇಲ್ಲಿ ನೋಡ್ತಾ ಇರ್ಬೋದು, ಒಂದೊಂದು ಒಂದೊಂದ್ ತರ ಈ ಚಿಕ್ಕ ಚಿಕ್ಕ ಪೀಸು. ಇದ್ರಲ್ಲೇನೆ 50 ಕೆಜಿ ರಾ ಮೆಟೀರಿಯಲ್ ಅಲ್ಲಿ 30 ಕೆಜಿ ವೇಸ್ಟ್ ತಗೊಂಡೋದ್ರೆ ನಿಮ್ಗೆ ಇನ್ನೇನ್ರಿ ಪ್ರಾಫಿಟ್ ಸಿಗುತ್ತೆ ನಿಮ್ಗೆ? ಹಾ, ಅವರು ಉದ್ದು ಬಟ್ಟೆ ಇಟ್ಕೊಂಡು ತೋರಿಸ್ತಾರೆ ನಿಮ್ಗೆ. ಈ ತರ ಕೊಟ್ರೆ ಏನ್ ಮಾಡೋದು? ಇದಿಷ್ಟು ಕಟ್ ಮಾಡ್ಬೇಕಾಗುತ್ತೆ ಇಷ್ಟು, ಮತ್ತೆ ನೆಕ್ಸ್ಟ್ ಉದ್ದಂದು ಒಂದು ಕೊಡ್ಬೇಕಾಗುತ್ತೆ ಒಂದ್ ಪೀಸು. ಈ ಬಟ್ಟೆ ವೇಸ್ಟಾ ನಿಮ್ಗೆ? ಅಲ್ಲೇ ಹೋಗ್ಲಿಲ್ವಾ ಅರ್ಧ? ಈ ಬಟ್ಟೆಲಿ ಇಷ್ಟು ಹೋಯ್ತು ಅಂತಂದ್ರೆ ಅರ್ಧ ಅಲ್ಲೇ ಹೋಗ್ಲಿಲ್ವಾ ನಿಮ್ಗೆ? ಕೇಳಕ್ ಹೋದ್ರೆ ನಮ್ಗೆ ಕೊಡೋದೇ ಇದು, ಬೇಕಾದ್ರೆ ತಗೊಳ್ಳಿ, ಬೇಡ ಅಂತಂದ್ರೆ ತಗೊಂಡೋಗಿ ನಿಮ್ ಇಷ್ಟ ಬಂದಿದ್ ಕಡೆ ನೀವು ಮಾಡ್ಕೊಳ್ಳಿ. ನಾವೆಲ್ಲ ಅಗ್ರಿಮೆಂಟ್ ಅಲ್ಲಿ ಏನಾರು ಹಾಕೊಟ್ಟಿದ್ದಾವ ನಿಮ್ಗೆ ವೇಸ್ಟ್ ಕೊಡಕ್ಕೆ, ವೇಸ್ಟ್ ಕೊಡ್ತೀವಿ ಅಂತ ಏನು ಅದನ್ನು ಹೇಳ್ತಾರೆ. ಈ ವಿಡಿಯೋಸ್ ಅಲ್ಲಿ ಇನ್ನೊಬ್ರು ಇದೇ ತರ ಮಾತಾಡಿದ್ದಾರೆ, ದಯವಿಟ್ಟು ಅವ್ರದ್ದು ಬೇಕಾದ್ರೆ ವಿಡಿಯೋ ನೋಡಿ. ಇವ್ರದ್ದು ಏನಪ್ಪಾ ಅಂತಂದ್ರೆ ಫಸ್ಟ್ ಕಸ್ಟಮರ್ ಹತ್ರ ಹೋಗಿ ಒಂದು ವಾರ ಆದ್ಮೇಲೆ ಸ್ವಲ್ಪ ಚೆನ್ನಾಗಿ ಪ್ರೊಡಕ್ಷನ್ ಮಾಡ್ತಾ ಇದೀವಿ, ಒಳ್ಳೆ ಇದ್ ಮಾಡ್ತಾ ಇದೀವಿ, ಅವ್ರ ಹತ್ರ ಮಿಷಿನ್, ನಮ್ಮ ಹತ್ರ ಮಿಷಿನ್ ತಗೊಂಡ್ರೆ ಈ ತರ ಪ್ರಾಫಿಟ್ ಆಗುತ್ತೆ ಅಂತೆಲ್ಲ ಪುಂಗ್ತಾರೆ ಅವರು. ಚೆನ್ನಾಗಿರುತ್ತೆ ತಗೊಳ್ಳಿ ಮಾಡ್ಬೋದು ಅಂತೆಲ್ಲ ಅವ್ರು ಹೇಳ್ತಾರೆ. ಅದಾದ ಒಂದ್ ವಾರ ಆದ್ಮೇಲೆ ಅವರೇ ಬೈತಾ ಇರ್ತಾರೆ ಅವ್ರಿಗೆ. ನೋಡ್ತಾ ಇರ್ಬೋದು, ಇದು ಹೆಂಗ್ರಿ ಕೊಡೋದಿನ್ನ? ಹಾ, ಬಟ್ಟೆ ಥ್ರೆಡ್ ಒಂದ್ ಲೈನ್ ಇರ್ಬೇಕು ಹಿಂಗ್ ಎಳೆಯಕ್ಕೆ. ಇದು ಕೈಲ್ ಮಾಡಕ್ಕೂ ವೇಸ್ಟ್, ಇದು ಕೈಲೂ ಮಾಡಕ್ಕಾಗಲ್ಲ ಈ ವೇಸ್ಟ್ ಅಲ್ಲಿ. ಗಾರ್ಮೆಂಟ್ಸ್ ಅಲ್ಲೆಲ್ಲ ಒಂದೇ ಲೈನ್ ಕಟ್ ಮಾಡ್ಕೊಡ್ತಾರೆ. ಅವ್ರ್ ಬಟ್ಟೆ ಹೆಂಗ್ ಹೆಂಗ್ ಬಂದಿರುತ್ತೆ, ಹಿಂಗ್ ಹಿಂಗ್ ಅಡ್ಡಡ್ಡ ಅಡ್ಡಡ್ಡ ಎಲ್ಲ ಕಟ್ ಮಾಡ್ಕೊಟ್ಟಿರ್ತಾರೆ. ಅದೇ ತರ ಬಂದು ಇದು ಬರುತ್ತೆ, ನಮ್ಗ್ ಬರುತ್ತೆ. ಅಡ್ಡಡ್ಡ ಉದ್ದುದ್ದ ಕಟ್ ಮಾಡಿರೋದು ಅದ್ ಹೆಂಗ್ರಿ ಕೊಡಕ್ಕಾಗುತ್ತೆ? ಇಲ್ಲಿ ಕೊಡೋದಂತೆ, ಇಲ್ಲಿ ಬಂದ್ ಬೀಳೋದಂತೆ. ಇಲ್ಲಿ ಅಡಿಲಿ ನೋಡ್ತಾ ಇರ್ಬೋದು, ಎಲ್ಲ ಕಟ್ ಆಗದೆ. ಬೇಕಾದ್ರೆ ಲಾಸ್ಟ್ ಅಲ್ಲಿ ವಿಡಿಯೋ ಕೊನೆಯಲ್ಲಿ ನೋಡಿ, ಆ ಕಟ್ ಆಗಿರುವಂತದ್ದೆಲ್ಲ ತೋರಿಸ್ತೀನಿ. ಕಾಲ್ ಮಾಡಿದವ್ರು ಕಾಲ್ಗೆ ರೆಸ್ಪಾನ್ಸ್ ಮಾಡಲ್ಲ, ಮಿಷಿನ್ ಸೇಲ್ ಮಾಡೋರು ಅಷ್ಟೇ ಅವ್ರದ್ದು ಇದು.
ನಿಮ್ ಬಿಸ್ನೆಸ್ ಮಾಡ್ಬೇಕು ಅನ್ನೋ ಆಸೆ ಇದೆಯಾ? ದಯವಿಟ್ಟು ಹೊರಗಡೆ ಈ ಬಟ್ಟೆ ಅಂಗಡಿ ಗಿಟ್ಟೆ ಅಂಗಡಿ ಬೇರೆ ಅಂಗಡಿಗಳು ಹಾಕೊಂಡು ಏನೋ ಮಾಡ್ತೀನಿ ಅಂದ್ರೆ ಒಂದಷ್ಟು ದುಡ್ಡು ಮಾಡಿ. ಮಿಷಿನರೀಸ್ ಯಾಕೆ ಮಾಡ್ಬೇಕು ಅಂತಂದ್ರು ಯಾವ್ದಾದ್ರು ಬೇರೆ ಬಿಸ್ನೆಸ್ ಮಾಡಿ. ಬೈ ಬ್ಯಾಕ್ ಅಂತ ಯಾರ್ಯಾರು ಹೇಳ್ತಾರೆ ಅವ್ರದ್ದು ಯಾವ್ದನ್ನು ನಂಬೇಡಿ. ಕಂಡೆಲ್ಲ ಬ್ಲಾಕ್ ಮಾಡಿ ಬಿಸಾಕ್ಬಿಡಿ ಅಂತವ್ರನ್ನ. ದುಡ್ಡು ಮಾಡೋ ಐಡಿಯಾ ಇದ್ರೆ ಯಾವ ಅಂದ್ರೆ ಯಾರಿಗೆ ಬಿಟ್ಕೊಡ್ತಾರೆ ದುಡ್ಡು ಮಾಡೋ ಐಡಿಯಾ ಇದ್ರೆ? ಈಗ ಅವ್ರೇ ಯಾಕೆ ರಿಕ್ವೈರ್ಮೆಂಟ್ ಇತ್ತು ಅಂದ್ರೆ ಅವರೇ ಮಿಷಿನ್ ಇಟ್ಕೊಂಡು ಅವರೇ ಪ್ರೊಡಕ್ಷನ್ ಮಾಡಿ ಅವರೇ ದುಡ್ಡು ಮಾಡ್ಕೊಳ್ತಾರೆ. ಎಕ್ಸಾಂಪಲ್ ಈಗ ನೀವೇ ತಗೊಳ್ಳಿ, ನಿಮ್ಗೆ ಏನೋ ಒಂದು ಐಟಮ್ ರಿಕ್ವೈರ್ಮೆಂಟ್ ಇರುತ್ತೆ, ಮಿಷಿನು ನಿಮ್ಮ ಹತ್ರನೇ ಇರುತ್ತೆ. ಅದನ್ನ ಇನ್ನೊಬ್ಬನ್ ಕೊಟ್ಬಿಟ್ಟು ನೀನ್ ಮಾಡ್ಕೊಡಪ್ಪ, ಪ್ರಾಫಿಟ್ ನೀನ್ ಮಡಿಕಪ್ಪ ಅಂತ ನೀವೇನಾರು ಹೇಳ್ತೀರಾ? ಇಲ್ಲ ತಾನೇ? ನೀವೇ ಮಡಿಕ ನೀವೇ ಪ್ರಾಫಿಟ್ ಮಾಡ್ಕೊಳ್ತೀರಾ. ಸೊ ಹಂಗಾಗಿ ಅವ್ರಿಗೆ ಮೇನ್ ಇದ್ರು ಮಿಷಿನ್ ಸೇಲ್ಸ್ ಮಾಡೋದಷ್ಟೇ. ಒಬ್ಬ ಅಡಿಗೆ ಮಾಡೋ ಚೆಫ್ನು ಅಸಿಸ್ಟೆಂಟ್ಗೆ ಒಂದು ಸೀಕ್ರೆಟ್ ಬಿಟ್ಕೊಡಲ್ಲ ಅಡಿಗೆ ಅದು ಏನೇನೈತೆ ಅದು. ಅಂಥದ್ರಲ್ಲಿ ನಿಮ್ಗೆ ಯಾರೇ ನಿಮ್ ಬಿಸ್ನೆಸ್ ಮಾಡ್ಬಿಟ್ಟು ದುಡ್ಡು ಮಾಡ್ಕೊಳ್ಳಿ ಅನ್ಕೊಂಡು ಈ ತರ ಬೈ ಬ್ಯಾಕ್ ಅಂತ ಮಾಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಜನ, ಎಲ್ಲಾರು ಬಕ್ರಾ ಮಾಡ್ತಾ ಇದ್ದಾರೆ. ಸುಮ್ನೆ ಲೋನ್ ತೆಗ್ಸಿ, ಅವರು ಲೋನ್ ತಗೊಳ್ಳೋದು ಮಿಷಿನ್ ಮೇಲೆಲ್ಲ, ನಿಮ್ ಪರ್ಸನಲ್ ಇದ್ರ ಮೇಲೆ ತಗೊಳ್ತಾರೆ, ಸಿವಿಲ್ ಮೇಲೆ. ಅದೇನಾರ ಕಟ್ಲಿಲ್ಲ ಅಂದ್ರೆ ನಿಮ್ ಸಿವಿಲ್ ಹಾಳಾಗೋದು, ನಿಮ್ಮ ಹತ್ರನೇ ಬಂದು ಜಗಳ ಆಡೋದವ್ರು ಬ್ಯಾಂಕ್ ಅವರು. ನಿಮ್ ಮಿಷಿನ್ಗೂ ಅದಕ್ಕೂ ಏನು ಸಂಬಂಧನೇ ಇರಲ್ಲ. ದಯವಿಟ್ಟು ಮಿಷಿನ್ ಅಂತೂ ತಗೊಳಕ್ ಹೋಗ್ಬೇಡಿ. ಬೈ ಬ್ಯಾಕ್ ಅನ್ನೋದಾಗ್ಲಿ ಇನ್ನೊಂದಾಗ್ಲಿ ಏನು ಮಾಡಕ್ ಹೋಗ್ಬೇಡಿ. ಅದೇನಾಗುತ್ತೋ ನಿಮ್ ಕೈಲಾದ್ರೆ ಬಿಸ್ನೆಸ್ ಮಾಡಿ, ಇಲ್ಲ ಅಂತಂದ್ರೆ ಯಾವ್ದಾರು ಅಂಗಡಿ ಗಿಂಗಡಿ ಹಾಕೊಂಡು ಆ ತರ ಮಾಡಿ. ದಯವಿಟ್ಟು ಈ ತರ ಬೈ ಬ್ಯಾಕ್ ಬಿಸ್ನೆಸ್ ಅಂತೂ ಮಾಡಕ್ ಹೋಗ್ಲೇಬೇಡಿ. ಈಗ ತುಂಬ ವಿಡಿಯೋದಲ್ಲೇ ಕಸ್ಟಮರ್ ರಿವ್ಯೂ ಕೊಟ್ಬಿಟ್ಟಿದ್ದಾರೆ, ಅಂತ ಸ್ಕ್ಯಾಮ್ಗಳು ನಡೀತಿದೆ. ಅವ್ರು ತಗೊಳ್ಳಿ ಮಾಡಿ ಚೆನ್ನಾಗಿರುತ್ತೆ ಅಂತ ಎಲ್ಲ ಹೇಳ್ಬಿಟ್ಟಿರ್ತಾರೆ. ಅವ್ರು ತಗೊಂಡು ಒಂದ್ ವಾರನೂ ಆಗಿರಲ್ಲ, ಮಿಷಿನ್ ಹತ್ರ ಕೂತಿರಲ್ಲ, ಎರಡು ಬಟ್ಟೆ ಬಿಟ್ಬಿಟ್ಟು ಸುಮ್ ಕೂತಿರ್ತಾರೆ. ಅವ್ರದ್ ಹತ್ರ ಹೋಗಿ ಇವರು ಮಿಷಿನ್ ಬಗ್ಗೆ ಎಲ್ಲ ತಿಳ್ಕೊಂಡು ಹಂಗೆ ಹಿಂಗೆ ಅಂತೆಲ್ಲ ಅವ್ರು ಚೆನ್ನಾಗಿ ಪುಂಗ್ತಾರೆ. ಇವನು ವಿಡಿಯೋ ಮಾಡಿ ತೆಗ್ದು ಹಾಕ್ಬಿಡ್ತಾನೆ ಯೂಟ್ಯೂಬ್ ಅಲ್ಲಿ. ಅದ್ ನೋಡ್ಬಿಟ್ಟು ನೀವು ಅಷ್ಟೆಲ್ಲ ಡೌಟ್ ಇರೋರು ಗಂಟೆಗೆ 3-4 ಕೆಜಿ ಮಾಡ್ಬೋದು ಅಂತ ಹೇಳ್ತಾರೆ. ನೀವು ಕುಂತ್ಕೊಂಡು ಅಲ್ಲೇ ಮಾಡಿಸ್ಬಿಡಿ. ಇಂಥ ಬಟ್ಟೆಗಳು ತಗೋಗಿ ಸ್ಟ್ರೈಟ್ ಆಗಿರೋ ಬಟ್ಟೆ ತಗೋಗ್ಬಿಟ್ರು 3-4 ಕೆಜಿ ಮಾಡಲ್ಲ, ಮಾಡಿಸ್ಬಿಡಿ ನೀವು. ಅಲ್ಲಿ ಮಾಡಿಸ್ಬಿಟ್ಟು ಏನಾದ್ರು 4 ಕೆಜಿ ಮಾಡ್ಬಿಟ್ಟು ಅದೇ ಬಟ್ಟೆ ತಗೊಂಡೋಗಿ ಈ ತರ ವೇಸ್ಟ್ ಐತೆ ತಗೊಳ್ತೀರಾ ಅಂತ ಅಂದ್ಬಿಟ್ಟು ನೀವು ವರ್ಕ್ಶಾಪ್ ಅಲ್ಲಿ ಕೇಳ್ಬಿಡಿ. ಅವ್ರು ಹ್ಞೂ ಅಂತಂದ್ರೆ ನೀವು ತಗೊಳ್ಳಿ, ಮಿಷಿನ್ ತಗೊಳ್ಳಿ, ಏನಿಲ್ಲ. ಸೊ ಹಂಗ ಆಗೋದು ಇಲ್ಲ. ಇದೊಂದೇ ಅಂತಲ್ಲ, ಅಗರಬತ್ತಿ ಆಗಿರ್ಬೋದು, ಊದ್ಗಡ್ಡಿ ಆಗಿರ್ಬೋದು, ಎಲ್ಲ ಆಗಿರ್ಬೋದು. ಸೈಕಲ್ ಅಗರಬತ್ತಿ ಅಂತ ಇದೆ, ಅದೊಂದು ಬೈ ಬ್ಯಾಕು ಕಂಪ್ನಿಯವರೇ ಮಾಡ್ತಾರೆ, ಅದೊಂದಷ್ಟೇ ನನಗೆ ಗೊತ್ತಿರೋಂಥದ್ದು. ಬಟ್ ಬೇರೆ ಯಾವುದು ನನಗೆ ಗೊತ್ತಿಲ್ಲ. ಅಗರಬತ್ತಿ ಆಗೋದು ಅದು ಅಡಿಕೆ ಪ್ಲೇಟ್ ಮಿಷಿನ್, ಅದೊಂದು ತಿಳ್ಕೊಬಿಡಿ. ಅಡಿಕೆ ಪ್ಲೇಟ್ ಮಿಷಿನ್ ಯಾವ ಥರಪ್ಪ ಏನಪ್ಪ ಮಾಡ್ತಾರೆ ಅಂತಂದ್ರೆ, ಈ ದುಬೈಗೆ ಎಕ್ಸ್ಪೋರ್ಟ್ ಮಾಡ್ತೀನಿ, ಅಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಇಲ್ಲಿ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಲೋಕಲ್ ಹೋಟ್ಲೆಲ್ಲ ಪ್ಲಾಸ್ಟಿಕ್ ತಟ್ಟೆ ಅದೆಲ್ಲ ಯೂಸ್ ಮಾಡೋದು, ಏನೋ ಫಂಕ್ಷನ್ಗಳಿಗೆ ದೊಡ್ಡ ದೊಡ್ಡ ಇಸ್ತ್ರಿ ಎಲ್ಲ ಯೂಸ್ ಮಾಡ್ತಾರೆ. ಇವ್ರದ್ದು ಅಡಕೆ ಪ್ಲೇಟ್ ಅಲ್ಲಿ ಆಲ್ಮೋಸ್ಟ್ ಎಲ್ಲೂ ಯೂಸ್ ಆಗ್ತಾ ಇಲ್ಲ. ಇವರು ನಾನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ ದುಬೈಗೆ ಅಂತ ಹೇಳ್ತಾರೆ. ದುಬೈಲಿ ಏನು ಫುಟ್ಪಾತ್ ಹೋಟ್ಲುಗಳು ಇರ್ತಾವೆ, ಅಲ್ಲಿ ಎಲ್ಲ ಫೈವ್ ಸ್ಟಾರ್ ಹೋಟ್ಲುಗಳು, ಅವ್ರದ್ದೇ ಯಾವ್ದೋ ಸ್ಟ್ಯಾಂಡರ್ಡ್ ಯೂಸ್ ಮಾಡ್ತಾ ಇರ್ತಾರೆ. ಹಂಗಾಗಿ ಯಾವ ದುಬೈಲೂ ಮಾಡಲ್ಲ, ಏನೂ ಇಲ್ಲ. ನಿಮ್ನ ಬಕ್ರಾ ಮಾಡ್ತಾ ಇದಾರೆ ಅಷ್ಟೇ ಮಿಷಿನ್ ಸೇಲ್ಸ್ ಮಾಡಕ್ಕೆ. ನೀವು ಅಡಕೆ ಪ್ಲೇಟ್ ನಿಮ್ಗೆ ರಿಕ್ವೈರ್ಮೆಂಟ್ ಇತ್ತು ಅಂದ್ರೆ ಮಿಷಿನ್ ತಗೊಂಡ್ ಮಾಡಿ. ನೀವು ಇಲ್ಲ ಬೈ ಬ್ಯಾಕ್ ಕೊಡ್ತೀವಿ ಅದು ಅವ್ರಿಗೇನೆ ಅದು ಇದು ಅಂತಂದ್ರೆ ಆ ಫಂಗಸ್ ಐತೆ ಅದು ಇದು ಅಂತ ಅದ್ರಲ್ಲಿ ಅರ್ಧಕ್ಕರ್ಧ ಅಲ್ಲೇ ರಿಜೆಕ್ಷನ್ ಮಾಡ್ಬಿಡ್ತಾರೆ.
ಪೂರ್ತಿ ವೈಟ್ ವೈಟ್ ಆಗಿರ್ಬೇಕು ಅಂತ ಹೇಳ್ತಾರೆ. ನೀವು ರಾ ಮೆಟೀರಿಯಲ್ ಹುಡುಕ್ದಾಗ ಫಂಗಸ್ ಸ್ವಲ್ಪ ಇದ್ದೇ ಇರುತ್ತೆ ಅಡಿಕೆ ಬೆಳೆಯಲ್ಲಿ. ಅರ್ಧಕ್ಕೆ ಅರ್ಧ ರಿಜೆಕ್ಟ್ ಮಾಡಿ ಬಿಸಾಕ್ತಾರೆ. ಇದು ನೋಡಿರುವಂತದ್ದೇ ನಾನು ನಿಜವಾಗ್ಲೂ 8 ಲಕ್ಷ ಇನ್ವೆಸ್ಟ್ ಮಾಡಿ ವೇಸ್ಟ್ ಮಾಡ್ಬಿಟ್ಟಿದ್ದೆ ನನ್ನ ಫ್ರೆಂಡನ್ನೇ. ದಯವಿಟ್ಟು ಈ ಥರದ್ದು ಯಾವುದು ಬೈಬ್ಯಾಕ್ ಬಿಸ್ನೆಸ್ ಬಗ್ಗೆ ತಲೆ ಕೆಡ್ಸ್ಕೊಂಡು ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ಇದ್ರ ಮೇಲೆ ನಿಮ್ ಇಷ್ಟ. ಇದೊಂದು ನಾಲ್ಕು ಜನಕ್ಕೆ ಬೇಕಾದ್ರೆ ಶೇರ್ ಮಾಡಿ, ಮೋಸ ಆಗದೆ ಇರೋರು ಅಂತಂದು ತಪ್ಪಿಸಿ. ನಿಮ್ಗೆ ಅಷ್ಟೊಂದು ಡೌಟ್ ಇತ್ತು ಅಂತಂದ್ರೆ ಬೆಂಗಳೂರಲ್ಲಿ ಆಗ್ಲಿ, ತುಮಕೂರಲ್ಲಿ ಒಬ್ರು ಇದ್ದಾರೆ, ಹುಬ್ಳಿಲಿ ಒಬ್ರು ಇದ್ದಾರೆ, ತುಂಬಾ ಜನ ಇದ್ದಾರೆ. ತಮಿಳ್ನಾಡಲ್ಲಿ ಪುಂಗಿ ಪುಂಗಿ ನಿಮ್ಮ ತಲೆಗೆ ಬೆಂಕಿ ಹಾಕ್ಬಿಡ್ತಾರೆ ಅವರು. ದಯವಿಟ್ಟು ಯಾರು ಈ ತರ ಮಿಷಿನ್ಗಳನ್ನ ತಗೊಳಕ್ ಹೋಗ್ಬೇಡಿ. Thank you, bye. ಇನ್ನೊಂದು ಹೇಳೋದ್ ಮಾಡ್ಕೊಂಡೆ, ನಮ್ದೊಂದು ಒಂದಷ್ಟು ವಿಡಿಯೋ ನೋಡಿದ್ದೀನಿ, ಅದ್ರಲ್ಲಿ ಕೆಳಗಡೆ ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ನೋಡಿ. ಅಲ್ಲಿ 100 ಜನ ಕಮೆಂಟ್ ಮಾಡಿದ್ರೆ 80 ಜನ ಮೋಸ ಹೋಗಿರೋರು ನಾನು ಮೋಸ ಹೋಗಿದ್ದೀನಿ ಅಂತಾನೆ ಹಾಕಿರ್ತಾರೆ. ಬೇಕಾದ್ರೆ ಒಂದಷ್ಟು ಸ್ಕ್ರೀನ್ ಶಾಟ್ಗಳನ್ನು ಹಾಕ್ತೀನಿ ಅವ್ರು ಹಾಕಿರುವಂತದ್ದೇನೆ. ದಯವಿಟ್ಟು ಈ ತರ ಮಿಷಿನ್ ಅಂತೂ ಯಾರು ಪರ್ಚೇಸ್ ಮಾಡಕ್ ಹೋಗ್ಬಿಡಿ. ಈ ತರ 1 ರೂಪಾಯಿನ ಲಾಭ ಇಲ್ಲ. ಬೇಕಾದ್ರೆ ಗ್ಯಾರೇಜ್ ಅಲ್ಲಿ ಇವ್ರು ಮಾಡಿರುವಂತ ಈ ಮಿಷಿನ್ ಅಲ್ಲಿ ಮಾಡಿರುವಂತ ವೇಸ್ಟ್ ತಗೊಂಡೋಗಿ ಗ್ಯಾರೇಜ್ ತಗೊಂಡೋಗಿ ತೋರಿಸಿ, ಅವ್ರು ತಗೊಳ್ಳೋದೇ ಇಲ್ಲ ವೇಸ್ಟ್ ನ. ಯಾಕೆಂದ್ರೆ ನಿಮ್ಗೆ ಇವಾಗ ತೋರಿಸ್ತೀನಿ ನಿಮ್ಗೆ ಫಸ್ಟ್ ಕ್ವಾಲಿಟಿ ಅಂತ. ಇದರಲ್ಲೇ ಬೇಜಾನ್ ಕ್ವಾಲಿಟೀಸ್ ಎಲ್ಲ ಇದೆ. ದಯವಿಟ್ಟು ಇದನ್ನ ಯಾರು ತಗೊಳಕ್ ಹೋಗ್ಬಿಡಿ, ನೋಡ್ಕೊಂಡು ಯಾವ್ದಾದ್ರು ಬೇರೆ ಬಿಸ್ನೆಸ್ ಮಾಡಿ. Okay, thank you. ಇನ್ನೇನಾದ್ರು ಇನ್ಫಾರ್ಮೇಶನ್ ಬೇಕಿತ್ತು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಯಾವುದೇ ರೀತಿ ಮೋಸ ಹೋಗದೆ ಇರೋ ಥರ ನೋಡ್ಕೋತೀನಿ. ಈ ಅಗರಬತ್ತಿ ಆಗಿರ್ಬೋದು, ಕರ್ಪೂರ ಮೇಕಿಂಗ್ ಬಿಸ್ನೆಸ್ಸು, ಅವು ಯಾವುದನ್ನು ಇದು ಮಾಡಕ್ ಹೋಗ್ಬೇಡಿ. ನೋಡ್ಕೊಂಡು ಯಾವ್ದಾದ್ರು ಬೇರೆ ಬೇರೆ ಬಿಸ್ನೆಸ್ ಮಾಡಿ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ರೋಲ್ ಹಾಕಿ ರೋಲ್ ಯಾವ ಥರ ರಬ್ಬರ್ ಕಟ್ಟಾಗಿದೆ ಅಂತ, ಒಂದಕ್ಕೊಂದು ಕ್ರಾಶ್ ಆಗಿ ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ ಮಿಷಿನಲ್ಲಿ.
ಬಿಸ್ನೆಸ್ ಅಂತಂದ್ರೆ ಬೈಬ್ಯಾಕ್ ಬಿಟ್ಟು ಬೇರೆ ಏನಾದ್ರು ಮಾಡಿ ಸಕ್ಸಸ್ ಆಗ್ಬೋದು. ಬೈಬ್ಯಾಕ್ ಅಂತಲೇ ಹೋಗ್ತೀನಿ ಅಂತಂದ್ರೆ ಗ್ಯಾರಂಟಿ ನೀವು ಎರಡು ವೈಟು, ಮಧ್ಯದಲ್ಲಿ ಒಂದು ರೆಡ್ ಪಂಗನಾಮನೆ ಹಾಕಿ ಕಳ್ಸೋದವ್ರು ನಿಮ್ಗೆ.
ಯಾವುದು ನೆಟ್ಟಿಲ್ಲ. ನೀವು 3 ದಿನ ರೆಡಿ run ಮಾಡ್ತೀವಿ ಅಂತಂದರೆ 2 ದಿನ ಹಿಂಗೆ.
Okay, thank you, bye.
ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಜನ ಮೋಸ ಹೋಗಿರೋರು ಹಾಕಿದ್ದಾರೆ. ನಾನು ಬರೀ ಒಂದು ಎರಡು ಮೂರು ಇದಾಕಿದ್ದೀನಿ ಅಷ್ಟೇ. ಒಂದೇ ಒಂದು ವೀಡಿಯೋಗೆ ಬಂದಿರೋಂಥ ಕಮೆಂಟ್ ಇದು. ದಯವಿಟ್ಟು ನೋಡಿ, ಯಾರೂ ತಗೊಳಕ್ಕೆ ಹೋಗಬೇಡಿ ದಯವಿಟ್ಟು.